ಪುಟ್ಟಣ್ಣ, ನಿಮ್ಮ ತಂಗಿ ಗಾರ್ಮೆಂಟ್ಸ್ ಕೆಲಸ ಬಿಟ್ಬಿಡ್ತಲ್ಲ, ಯಾಕಣ್ಣ, ಏನಾಯಿತು?
ಮಗ, ತೀವ್ರಿಗೆ ಬೀದಿಗಿಳ್ದು ಕಿರ್ಚಾಡಿ ಅರ್ಚಾಡಿ ಹೋರಾಟ ಮಾಡಿದ್ರು, ಕನಿಷ್ಠವೇ ಮುಂದೆ ಕೊಡಲಿಲ್ಲ. ಇನ್ನು ಸರ್ಕಾರ ಅವ್ರ ಕಡೆ ಕಣ್ಣೆತ್ತಿ ಕೂಡ ನೋಡಿಲ್ಲ. ಹಿಂಗಿರುವಾಗ ಜೀವನ ಹೆಂಗಪ್ಪ ಮಾಡೋಳು? ಅದಕ್ಕೆ ಗಾರ್ಮೆಂಟ್ಸ್ ಕೆಲಸ ಬಿಟ್ಬಿಟ್ಲು ಕಣಪ್ಪ.
ಏನಣ್ಣ, ಶ್ರೀಕುಲ ನಂಗೆ ಉದ್ಧಾರ ಮಾಡ್ತೀರಿ, ಹಿಂಗೆ ಉದ್ಧಾರ ಮಾಡ್ತೀರಿ ಅಂತ ಇಷ್ಟು ಶುದ್ಧ ಭಾಷಣ ಬಿಡ್ತಾರಣ್ಣ, ಇಷ್ಟೊಂದು ಕಳಪೆಯಾಗಿ ನಡ್ಸ್ಕೊಂಡು ಹೋಗ್ತಾರಲ್ಲಣ್ಣ.
ಹಿಂಗಾದ್ರೆ ಶ್ರೀಕುಲ ಎಲ್ಲಣ್ಣ ಉದ್ಧಾರ ಆಗೋದು?
ಮಗ, ನಮ್ಮಣ್ಣ ಹಿಂದೆ ಶಿಕ್ಷಕರಾಗಿದ್ದಾಗ ಇಡೀ ಮಕ್ಕಳಿಗೆಲ್ಲ ಹೇಳ್ತಾಯಿದ್ರು, ಮುಂದೆ ಸುವರ್ಣ karnataka ನೋಡ್ತೀರಾ ಅಂತ. ಆದರೆ ಇವಾಗ ಸುವರ್ಣ karnataka ನೋಡ್ತಿರೋಲ್ಲ ಅಂತ ಅನುಮಾನ ಆಗ್ಬಿಟ್ಟದೆ ಕಣಪ್ಪ.
ಇಲ್ಲಿ ಯಾರು ಕೇಳೋರಿಲ್ಲ ಅಣ್ಣ.
ಅದು ಕೇಳೋರು ಯಾರು ಇಲ್ಲಣ್ಣ.
ಅದು ಯಾವಾಗ ಸರಿ ಹೋಗುತ್ತೋ ಗೊತ್ತಿಲ್ಲ ಅಣ್ಣ.
ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?